ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತು top 5 ನ್ಯೂಸ್ ಬಗ್ಗೆ ನಿಮ್ಮ ಜೊತೆ ಚರ್ಚೆ ಮಾಡ್ತೇವೆ. ಅದಕ್ಕಿಂತ ಮುಂಚೆ ನೀವೇನು ಮಾಡ್ತಂದ್ರೆ ನಮ್ಮ RCB ತಂಡಕ್ಕೆ ಒಂದು ಕ್ಯಾಪ್ಟನ್ಸಿ ಕೊರತೆ ಇದೆ, ಯಾರು ಕ್ಯಾಪ್ಟನ್ ಆಗಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಸ್ನೇಹಿತರೆ, ಮೊದಲನೇ ನ್ಯೂಸ್ಗೆ ಹೋಗ್ಬಿಡೋಣ. ನಮ್ಮ ಭಾರತ ತಂಡ ಮತ್ತು ಆಸ್ಟ್ರೇಲಿಯಾ ವಿರುದ್ಧ ಒಂದು ಬಾರ್ಡರ್ ಗಾವಸ್ಕರ್ ಟ್ರೋಫಿ ನಡೀತಾ ಇದೆ. ಈ ಟ್ರೋಫಿಗಾಗಿ 4ನೇ ಪಂದ್ಯ ನಡೀತಾ ಇದೆ. 26ನೇ ತಾರೀಕಿನಿಂದ 30 ತಾರೀಕಿನವರೆಗೂ ಈ ಪಂದ್ಯ ನಡೀತಾ ಇದೆ. ಇದರಲ್ಲಿ ಒಂದು breaking news ಏನಪ್ಪಾ ಅಂದ್ರೆ, ಮೊದಲನೇ ನ್ಯೂಸು, ಅಶ್ವಿನ್ ಅವರು ಈಗಾಗಲೇ ವಿದಾಯ ಹೇಳಿದ್ದಾರೆ. ಅವ್ರ ರಿಪ್ಲೇಸ್ಮೆಂಟ್ಗೆ mama semi ಎಂಟ್ರಿ ಕೊಡ್ತಾ ಇದ್ದಾರೆ. ಖುಷಿಯಾದಂಥ ಅವರು ಭಾರತ ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. 4ನೇ ಪಂದ್ಯ ಗೆಲ್ಲೇಬೇಕಾದಂಥ ಪರಿಸ್ಥಿತಿ. ಯಾಕಂದ್ರೆ ಈಗಾಗಲೇ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನಾವು 3ನೇ ಸ್ಥಾನದಲ್ಲಿ ಇದ್ದೀವಿ. 2ನೇ ಸ್ಥಾನಕ್ಕೆ ಹೋಗಬೇಕಂದ್ರೆ ಮುಂದಿನ 2 ಪಂದ್ಯ ನಾವು ಗೆಲ್ಲಬೇಕು. ಹಾಗಾಗಿ ನಮ್ಮ ತಂಡಕ್ಕೆ mama semi ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಇದು ಮೊದಲನೇ ನ್ಯೂಸ್ ಆಗಿದೆ. ಆ ಎರಡನೇ ನ್ಯೂಸ್ ಏನಪ್ಪಾ ಅಂದ್ರೆ, ನಮ್ಮ RCB ತಂಡಕ್ಕೆ ಒಂದು ದೊಡ್ಡ ಸಂಕಷ್ಟ, ಆಸ್ಟ್ರೇಲಿಯಾ ತಂಡಕ್ಕೂ ಸಂಕಷ್ಟ, RCB ತಂಡಕ್ಕೂ ಸಂಕಷ್ಟ. ಏನಪ್ಪಾ ಅಂದ್ರೆ, ಹೆಜಲ್ವುಡ್ ಅವರು 3 ತಿಂಗಳವರೆಗೆ ಕ್ರಿಕೆಟ್ ಆಡಲ್ಲ ಅಂತ. ಯಾಕಂದ್ರೆ ಮೊನ್ನೆ ಒಂದು ಕಳೆದ ಪಂದ್ಯದಲ್ಲಿ ಇಂಜುರಿ ಆಗಿ ಕಡೆಗೆ ಉಳಿದಿದ್ರು. ಹಾಗಾಗಿ ಮತ್ತೆ ಕಂಬ್ಯಾಕ್ ಆಗಿ ಬಂದಿದ್ರು, ಮತ್ತೆ ಇಂಜುರಿ ಆಗಿ 3 ತಿಂಗಳು ಆಡಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಮಾರ್ಚ್ 14ನೇ ತಾರೀಕಿಗೆ ಪಂದ್ಯಗಳು ಪ್ರಾರಂಭ ಆಗುತ್ತೆ. 3 ತಿಂಗಳು ಹೋದರೆ ನಮ್ಮ RCB ತಂಡಕ್ಕೂ ಸಂಕಷ್ಟ. ಈಗಾಗಲೇ ದೊಡ್ಡ ಹೊಡೆತ ಆಸ್ಟ್ರೇಲಿಯಾ ತಂಡಕ್ಕೆ. 4ನೇ ಪಂದ್ಯದಲ್ಲಿ ಅವರು ಇರಲ್ಲ. ಬಾಲಿಂಗ್ ವಿಭಾಗದಲ್ಲಿ ಅದ್ಭುತವಾದಂಥ ಬಾಲರ್ ಅವರು. ಹಾಗಾಗಿ ನಮ್ಮ RCB ತಂಡ ಅವರಿಗೆ 11 ಕೋಟಿ ಕೊಟ್ಟು ಪರ್ಚೇಸ್ ಮಾಡ್ಕೊಂಡಿತ್ತು ಈಗ. ಹಾಗಾಗಿ ನಮ್ಮ RCB ತಂಡಕ್ಕೂ ಹೊಡೆತ, ಆಸ್ಟ್ರೇಲಿಯಾಕ್ಕೂ ಹೊಡೆತ ಆಗಿದೆ. ಹೆಜಲ್ವುಡ್ ಅವರು ನಮ್ಮ ಪ್ಲೇಯಿಂಗ್ನಲ್ಲಿ ಖಂಡಿತವಾಗಿರ್ತಾರೆ. ಅವ್ರು ಇರಲಿಲ್ಲ ಅಂದರೆ ಅವ್ರ ಬದಲಿಗೆ ಡೇಂಜರ್ ಅಂತ ಬಾಲರ್ ಯಾರು ಆಯ್ಕೆ ಮಾಡ್ಬೇಕು ಕಮೆಂಟ್ ಮಾಡ್ರಿ. ಹಾಗೆಯೇ ಇಲ್ಲಿ ಮೂರನೇ ನ್ಯೂಸ್ ಏನಪ್ಪ ಅಂದ್ರೆ, ಹೆಡ್ ಕೂಡ ಒಂದು ಇಂಜುರಿ ಆಗಿದ್ದಾರೆ. 4ನೇ ಪಂದ್ಯ ಆಡಿದ್ರು ಆಡ್ಬೋದು, ಇಲ್ಲಾದ್ರೂ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾಕಂದ್ರೆ ಇಂಜುರಿಯಿಂದ ಹೊರಗಡೆ ಹೋಗಿದ್ದಾರೆ. ಇನ್ನು 4ನೇ ಪಂದ್ಯ ಆಡಲ್ಲ ಅಂತ ಕೂಡ ಒಂದು ಸಂದೇಶ ಕೂಡ ಬರ್ತಾ ಇದ್ದಾರೆ. ನನ್ನ ಅಭಿಪ್ರಾಯದ ಪ್ರಕಾರ ಅವರಿಗೆ ಅಷ್ಟೇನು ಒಂದು ದೊಡ್ಡ ಇಂಜುರಿ ಇಲ್ಲ. ಹಾಗಾಗಿ ಅವರು 4ನೇ ಪಂದ್ಯ ಆಡಿದ್ರು ಆಡ್ಬೋದು ಅಂತ ನಮ್ಮ ಅಭಿಪ್ರಾಯ. ಸ್ಟೇಟ್ಮೆಂಟ್ ಬಂದ ಪ್ರಕಾರ 4ನೇ ಪಂದ್ಯ ಆಡಲ್ಲ ಅಂತ ಕೂಡ ಹೆಡ್ ಹೇಳ್ತಾ ಇದ್ದಾರೆ. ಇದು ನಮ್ಮ ಭಾರತ ತಂಡಕ್ಕೆ ಖುಷಿಯಾದಂಥ ವಿಷಯ. ಯಾಕಂದ್ರೆ ಡೇಂಜರ್ ಪ್ಲೇಯರ್ ಹೊರಗಡೆ ಉಳಿತಾ ಇದ್ದಾರೆ. ಹಾಗಾಗಿ ಮತ್ತೊಂದು ನ್ಯೂಸ್ ಏನಪ್ಪ ಅಂದ್ರೆ, 4ನೇ ನ್ಯೂಸು, ನಮ್ಮ ರೋಹಿತ್ ಶರ್ಮಾ ಅವರಿಗೆ ಚೋಪ್ರಾ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ. ರೋಹಿತ್ ಶರ್ಮಾ ಅವರೇ, ನೀವು ಇವಾಗ 3ನೇ ಸ್ಥಾನಕ್ಕೆ ಬ್ಯಾಟಿಂಗ್ ಆಡಬೇಕು, ಮಿಡಲ್ ಆರ್ಡರ್ನಲ್ಲಿ ಸಖತ್ತಾಗಿ ಆಡಕ್ಕೆ ಆಗ್ತಾ ಇಲ್ಲ, ನೀವು 3ನೇ ನಂಬರ್ ಆಡಿದ್ರೆ ಅದ್ಭುತವಾದಂಥ ಬ್ಯಾಟಿಂಗ್ ಆಡ್ತೀರಿ ಅಂತ ಸಲಹೆ ಕೊಟ್ಟಿದ್ದಾರೆ. ಇವಾಗ ರೋಹಿತ್ ಶರ್ಮಾ ಮತ್ತೆ ಗಿಲ್ ಅವರನ್ನು ತೆಗೆದು ಮತ್ತೆ ಸರ್ಫರಾಜ್ ಖಾನ್ ಅವರು ನಿಮ್ಮ ಬದಲಿಗೆ 6ನೇ ಸ್ಥಾನಕ್ಕೆ ಅವರು ಬ್ಯಾಟಿಂಗ್ ಆಡಬೇಕು. ಸರ್ಫರಾಜ್ ಖಾನ್ ಅವರು, ನೀವು 3ನೇ ಸ್ಥಾನಕ್ಕೆ ಒಂದು ಬ್ಯಾಟಿಂಗ್ ಆಡಬೇಕಂತ ಸಲಹೆ ಕೊಟ್ಟಿದ್ದಾರೆ. ಯಾರು ಇಲ್ಲಿ ಚೋಪ್ರಾ ಅವರು ಕೊಟ್ಟಿದ್ದಾರೆ, ಆಕಾಶ್ ಚೋಪ್ರಾ ಅವರು ರೋಹಿತ್ ಶರ್ಮಾ ಅವರಿಗೆ. ಹಾಗಾಗಿ ಇದೇ ಪ್ರಕಾರವಾಗಿ ಅವರು ಈ ಶುಭ್ಮನ್ ಗಿಲ್ ಅವರನ್ನು ಹೊರಗಡೆ ಇಟ್ಟು ಮತ್ತೆ ಸರ್ಫರಾಜ್ ಖಾನ್ ಅವರನ್ನು ಒಳಗಡೆ ತರ್ತಾರೆ ಅಂತ ಕೂಡ ಸುದ್ದಿ ಹೇಳ್ತಾರೆ. ಯಾಕಂದ್ರೆ ಆಕಾಶ್ ಚೋಪ್ರಾ ಅವರು ಈಗಾಗಲೇ ಸಲಹೆ ಕೊಟ್ಟಿದ್ದಾರೆ ರೋಹಿತ್ ಶರ್ಮಾ ಅವರಿಗೆ, ನೀವು ಈ ರೀತಿಯಾಗಿ ಮಾಡಿದರೆ ನಾವು ಮುಂದಿನ ಪಂದ್ಯ ನಾವು ಗೆಲ್ತೀವಿ, ಇಲ್ಲಾಂದರೆ ನಾವು ಸೋಲ್ತೀವಿ ಖಂಡಿತವಾಗಿ ಆಕಾಶ್ ಚೋಪ್ರಾ ಅವರು ಈ ರೀತಿಯಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೊನೆಯ ನ್ಯೂಸ್ ಏನಪ್ಪ ಅಂದ್ರೆ, ನಮ್ಮ RCB ತಂಡಕ್ಕೆ ಕ್ಯಾಪ್ಟನ್ಸಿ ಸ್ನೇಹಿತರೆ, ಕ್ಯಾಪ್ಟನ್ಸಿಯಲ್ಲಿ ಕುಂದು ಕೊರತೆ ಇದೆ. ಯಾಕಂದ್ರೆ ರಜತ್ ಪಾಟೀದಾರ್ ಒಂದು ಈಗಾಗಲೇ ಒಂದು ಟ್ರೋಫಿ ಆಡಿದ್ದಾರೆ. ಆ ಟ್ರೋಫಿಯಲ್ಲಿ ಸಖತ್ತಾಗಿ ಆಟ ಆಡಿದ್ದಾರೆ. ಕೊನೆಯ ಪಂದ್ಯದಲ್ಲಿ ಶತಕ ಬಂದಿದೆ ಸ್ನೇಹಿತರೆ, 54 ಎಸೆತಗಳಲ್ಲಿ 112 ರನ್, ಅದ್ಭುತವಾದಂಥ ಬ್ಯಾಟಿಂಗು. ಇವರು ನಮ್ಮ RCB ತಂಡಕ್ಕೆ ಕ್ಯಾಪ್ಟನ್ಸಿ ಯಾಕೆ ಮಾಡಬಾರ್ದು ಒಂದು ಕ್ವಶನ್ ಇದೆ. ಯಾಕಂದ್ರೆ ರಜತ್ ಪಾಟೀದಾರ್ ಫ್ಯೂಚರ್ ಕ್ಯಾಪ್ಟನ್ನು. ಯಾಕಂದ್ರೆ ನೋಡು, ಸಂಜು ಸ್ಯಾಮ್ಸಂಗ್ ಅವರು ಅದೇ ಸ್ಥಾನದಲ್ಲಿ ಯಾವ ರೀತಿಯಾಗಿ ಅವರನ್ನು ಕ್ಯಾಪ್ಟನ್ಸಿಯಾಗಿ ಬೆಳೆಸ್ತಾ ಇದ್ದಾರೆ.
ಆ ರೀತಿಯಾಗಿ ನಮ್ಮ ರಜತ್ ಪಟಿದಾರನ್ನು ಬೆಳೆಸಬೇಕು. ನಮ್ಮ ಅಭಿಪ್ರಾಯದ ಪ್ರಕಾರ ರಜತ್ ಪಾಟೀದಾರ್ ಸೂಕ್ತವಾದ ಅದ್ಭುತವಾದಂಥ ಡೇಂಜರ್ ಪ್ಲೇಯರ್. ಇವರು ಕ್ಯಾಪ್ಟನ್ಸಿ ಮಾಡಿದ್ರೆ ನಾವು ಆರಾಮಾಗಿ ಟ್ರೋಫಿ ಗೆಲ್ಲುವಲ್ಲಿ ಯಶಸ್ವಿ ಆಗ್ತೀವಿ. ಯಾಕಂದರೆ ಡೇಂಜರ್ ಬ್ಯಾಟಿಂಗ್ ಕೂಡ ಆಡ್ತಾರೆ, ಮಿಡಲ್ ಆರ್ಡರ್ನಲ್ಲಿ ಇವರು ಸಖತ್ ಬ್ಯಾಟಿಂಗ್ ಆಡ್ತಾರೆ. ಹಾಗಾಗಿ ಇವರನ್ನೇ ಕ್ಯಾಪ್ಟನ್ಸಿ ಮಾಡಬೇಕು. ಇಲ್ಲವಾದರೆ ಕೃಣಾಲ್ ಪಾಂಡ್ಯ ಇದ್ದಾರೆ, ಇವರನ್ನು ಅದ್ಭುತವಾದಂಥ ಆಲ್ರೌಂಡರ್. ಇವರು ನಮ್ಮ RCB ತಂಡ ಅದ್ಭುತವಾದಂಥ ಒಂದು ಆಲ್ರೌಂಡರ್ ರೂಪದಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವರನ್ನು ನಾವು ಕ್ಯಾಪ್ಟನ್ಸಿ ಮಾಡಬೇಕು, ಇವರಿಬ್ಬರಲ್ಲಿ ಮಾಡಬೇಕು. ಯಾಕಂದರೆ ಅದ್ಭುತವಾದಂಥ ಒಂದು ನಾವು ಕ್ಯಾಪ್ಟನ್ಸಿ ಜವಾಬ್ದಾರಿ ಯಾವ ಪ್ಲೇಯರ್ ಕೊಡಬೇಕಪ್ಪ ಅಂದರೆ ಸಖತ್ತಾಗಿ ಆಡುವಂಥ ಆಟಗಾರರು ಗೇಮ್ ಪ್ಲ್ಯಾನಲ್ಲಿ ಚೆನ್ನಾಗಿರ್ಬೇಕು, ಅವರಿಗೆ ಕೊಡಬೇಕು ಕ್ಯಾಪ್ಟನ್ಸಿ. ಹಾಗೆ Virat Kohli ಇದ್ದಾರೆ, ಅವರಂತೂ ಕ್ಯಾಪ್ಟನ್ ಮಾಡಲ್ಲ. ಇಲ್ಲಿ ಭುವನೇಶ್ವರ್ ಕೂಡ ಒಂದು ಆಪ್ಷನ್ಸ್ ಇದೆ, ಅವರು ಕೂಡ ಒಂದು ಕ್ಯಾಪ್ಟನ್ ಮಾಡಲ್ಲ ನನ್ನ ಅಭಿಪ್ರಾಯದ ಪ್ರಕಾರ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಈಗಾಗಲೇ ರೇಸ್ನಲ್ಲಿದ್ದಾರೆ ರಜತ್ ಪಾಟೀದಾರು, ಇವರೇ ಹೆಸರಿಗೆ ತುಂಬ ಕೇಳ ಬರ್ತಾರೆ, ಇವರನ್ನೇ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡಕ್ಕೆ ಯಾರು ಕ್ಯಾಪ್ಟನ್ಸಿ ಆಗಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಹಾಗೆ.